ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಈ ವಾರದಲ್ಲಿ ಕೂಡ ನಾವು ದೇವರ ತ್ಯಾಗ, ದೇವರ ಬಾಧೆಗಳನ್ನು ಕುರಿತು ನೋಡಲಿದ್ದೇವೆ. ಯೇಸು ಸ್ವಾಮಿಯನ್ನು ಯಾವ ರೀತಿಯಾಗಿ ಹೊಂಚು ಹಾಕಿ ಹಿಡಿದು ಆತನನ್ನು ತಂದರು, ಯಾವ ರೀತಿಯಾಗಿ ಅವನನ್ನು ಮರಣ ಶಿಕ್ಷೆಗೆ ಅವರೆಲ್ಲರೂ ಎಲ್ಲ ಸಾಧ್ಯವಾದ ರೀತಿಯಲ್ಲಿ ಹೋರಾಡುತ್ತಾ ಇದ್ದರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇವತ್ತು ಕೂಡ ನಾವು ಓದಿಕೊಳ್ಳೋಣ ಮತ್ತಾಯನ 26ನೇ ಅಧ್ಯಾಯ 67-68ನೇ ವಾಕ್ಯ, Matthew chapter 26 verse 67 and 68. ಆಗ ಆತನ ಮುಖದ ಮೇಲೆ ಉಗುಳಿ ಆತನನ್ನು ಗುದ್ದಿದರು. ಕೆಲವರು ಆತನ ಕೆನ್ನೆಗೆ ಏಟು ಹಾಕಿ, ಕ್ರಿಸ್ತನೇ, ನಿನ್ನನ್ನು ಹೊಡೆದವರಾರು, ನಮಗೆ ಪ್ರವಾದನೆ ಹೇಳು ಅಂದರು. ನೋಡಿ, ಯೇಸು ಸ್ವಾಮಿಯನ್ನ ಎಲ್ಲ ಹಿರಿಯರು, ಶಾಸ್ತ್ರಿಗಳು, ಹಿರಿಯರು, ಎಲ್ಲ ಯಾಜಕರು ಕೂಡಿ ಬಂದು, ಸಭೆಯವರು ಎಲ್ಲರೂ ಕೂಡಿ ಬಂದು ಪಿಲಾತನ ಕಡೆಗೆ ಯೇಸು ಸ್ವಾಮಿಯನ್ನು ತಂದು ನಿಲ್ಲಿಸಿ ಅವರು ವಿಚಾರಿಸುತ್ತಾ ಇದ್ದಾರೆ. ಇವರೆಲ್ಲರಿಗೂ ಒಂದೇ ಉದ್ದೇಶ ಏನು? ಹೇಗಾದರೂ ಯೇಸುವನ್ನು ಶಿಕ್ಷೆಗೆ ಒಳಪಡಿಸಬೇಕು. ಗೆತ್ಸೆಮನೆ ತೋಟದಲ್ಲಿ ಇರುವಾಗ ಯೇಸು ಸ್ವಾಮಿಯನ್ನು ಅರೆಸ್ಟ್ ಮಾಡಿಕೊಂಡು ತರುತ್ತಾ ಇದ್ದಾರೆ ಪಿಲಾತನ ಬಳಿಗೆ. ಆತನು ಕೇಳುತ್ತಾ ಇದ್ದಾನೆ, ಇವನು ಏನು ತಪ್ಪು ಮಾಡಿದ್ದಾನೆ ಎಂಬುದಾಗಿ ವಿಚಾರಿಸುತ್ತಾ ಇರುವಾಗ ಯಾವ ತಪ್ಪು ಕೂಡ ಕಂಡು ಹಿಡಿಯಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅವರಿಗೆ ಯೇಸುವಿಗೆ ವಿರೋಧವಾಗಿ ಸುಳ್ಳು ಸಾಕ್ಷಿಗಳನ್ನು ಕೂಡ ಎಬ್ಬಿಸಿ ಅಲ್ಲಿ ಅವರು ಪ್ರಕಟ ಮಾಡುತ್ತಾರೆ. ಆದರೂ ಕೂಡ ಎಲ್ಲವನ್ನ ವಿಚಾರಿಸಿ ನೋಡಿದರೂ ಕೂಡ ಶಿಕ್ಷೆ ಆಗಬೇಕಾದ ಯಾವ ಒಂದು ತಪ್ಪು ಯೇಸುವಲ್ಲಿ ಕಂಡು ಬರಲಿಲ್ಲ. ಯೇಸುಸ್ವಾಮಿ ಸುಮ್ಮನೆ ಇದ್ದರು. ಯೇಸುಸ್ವಾಮಿಯನ್ನ ಕೆಣಕಿದರು. ಯೇಸುಸ್ವಾಮಿ ಬಾಯಿಂದ ಏನಾದರೂ ದೂಷಣೆ ಬರುತ್ತದೆ, ಆಗ ಅವನನ್ನು ಸಾಕ್ಷಿ ಇಲ್ಲದೆ ಕೊಲ್ಲಿಸಬಹುದು ಎಂಬುದಾಗಿ ಹೊಂಚು ಹಾಕುತ್ತಾ ಇದ್ದರೂ ಕೂಡ ಯೇಸುಸ್ವಾಮಿ ಜ್ಞಾನವಾಗಿ ಮಾತನಾಡಿದರು, ಸತ್ಯವನ್ನೇ ಮಾತನಾಡಿದರು. ಅವರು ಸಹಿಸಿಕೊಂಡರು, ತಾಳಿಕೊಂಡರು. ಆದರೆ ಇಲ್ಲಿ ನೋಡ್ರಿ, ಈ ವಾಕ್ಯದಲ್ಲಿ ನಾವು ಓದಿದ ಪ್ರಕಾರವಾಗಿ ಅವನ ಮುಖದ ಮೇಲೆ ಉಗುಳಿದರು, ಆತನನ್ನು ಗುದ್ದಿದರು, ಕೆಲವರು ಆತನ ಕೆನ್ನೆಗೆ ಏಟು ಹಾಕಿದರು. ಇದೆಲ್ಲ ನೋಡುವಾಗ ಜನರಿಗೆ, ಸಭೆ ಹಿರಿಯವರಿಗೆ ಯೇಸುವಿನ ಮೇಲೆ ಎಷ್ಟು ಕೋಪ, ಎಷ್ಟು ದ್ವೇಷ, ಹೊಟ್ಟೆ ಕಿಚ್ಚು, ಹೇಗಾದರೂ ಅವನನ್ನು ಮುಗಿಸಬೇಕು ಎಂಬುದಾಗಿ ಹೊಂಚು ಹಾಕಿದರು. ಆದರೆ ನೋಡಿರಿ, ಹೊಡೆದು ನಿನ್ನ ಕೆನ್ನೆಗೆ ಹೊಡೆದದು ಯಾರು, ಪ್ರವಾದನೆ ಹೇಳು ಅಂದರೆ ದೇವರಿಗಿರುವ ಶಕ್ತಿಯನ್ನು ಕೂಡ ಕೆಣಕುತ್ತಾ ಇದ್ದರು. ಅವರು ಕೋಪವನ್ನು ಎಬ್ಬಿಸುತ್ತಾ ಇದ್ದರು.
ಅದೆಲ್ಲ ಯೇಸುಸ್ವಾಮಿ ಸಹಿಸಿಕೊಂಡರು. ಅದಾದ ಮೇಲೆ ಎಲ್ಲದಕ್ಕಿಂತ ಒಂದು ಬೇಸರವಾದ ಕಾರ್ಯ ಏನು? ಪೇತ್ರನು ಅವರನ್ನು ನಾನು ಅರಿಯೆ ಎಂಬುದಾಗಿ ಅಳ್ಳಗಳೆಯುತ್ತಾ ಇದ್ದಾನೆ. ತನ್ನ ಸ್ವಂತ ಶಿಷ್ಯನು, ಸ್ನೇಹಿತನು, ಹತ್ತಿರವಾಗಿದ್ದ ಶಿಷ್ಯನು ಯೇಸುವನ್ನು ನನಗೆ ತಿಳಿಯೇನು, ನಾನು ಅರಿಯೇನು ಎಂಬುದಾಗಿ ಅವನು ಶಾಪ ಹಾಕುತ್ತಾ ಇದ್ದಾನೆ, ಅವನು ಪ್ರಮಾಣ ಮಾಡುತ್ತಾ ಇದ್ದಾನೆ. ಯೇಸು ಇದನ್ನೆಲ್ಲ ನೋಡಿ ಅವ್ರಿಗೆ ಗೊತ್ತಿತ್ತು ಇದೆಲ್ಲ ನಡೆಯಬೇಕೆಂಬುದಾಗಿ, ಆದರೂ ಅದನ್ನು ಸಹಿಸಿಕೊಂಡದ್ದು ದೊಡ್ಡ ವಿಚಾರ. ಹಾಲೆಲೂಯ. ಇವತ್ತು ಇದೇ ರೀತಿಯಾದ ಪರಿಸ್ಥಿತಿಯಲ್ಲಿ ನೀವು ನಾವು ಇರಬಹುದು. ಸೊ ಇದರಿಂದ ನಾವೇನು ತಿಳ್ಕೊಳ್ಬೋದು ಎಂಬುದಾಗಿ ನೋಡುವಾಗ, ಇಂಥ ಪರಿಸ್ಥಿತಿಗಳು ನಮಗೂ ಬರುತ್ತದೆ. ತಪ್ಪಾಗಿ, ಸುಳ್ಳಾಗಿ, ಅಪವಾದಗಳು, ನಮ್ಮ ಕತೆ ಮುಗಿಸಬೇಕೆಂಬುದಾಗಿ ಅನೇಕ ಕಾರ್ಯಗಳು ನಮಗೆ ವಿರೋಧವಾಗಿ ಬರಬಹುದು. ಆದರೂ ಯೇಸು ಸ್ವಾಮಿಗೆ ಕೊನೆ ಆಗಲಿಲ್ಲ. ಅದೇ ರೀತಿಯಾಗಿ ನಮಗೂ ಕೂಡ ಅಪಜಯವಾಗುವುದಿಲ್ಲ, ನಮಗೆ ಆಶಾಭಂಗ ಆಗುವುದಿಲ್ಲ, ನಾಚಿಕೆ ಆಗುವುದಿಲ್ಲ. ನಾವು ತಾಳಿಕೊಳ್ಳುವಾಗ ದೇವರು ಖಂಡಿತ ನಮ್ಮನ್ನು ಆಳ್ವಿಕೆ ಮಾಡುವವರಾಗಿ ಬದಲಿ ಮಾಡುತ್ತಾರೆ. ಹಾಲೆಲೂಯ. ಯಾವ ತಪ್ಪು ಹುಡುಕಿದರೂ, ತಪ್ಪು ಹೊರಿಸಲ್ಪಟ್ಟರೂ, ತಪ್ಪು ಕಂಡು ಹಿಡಿಯಲಾರದೆ ಕೈ ತೊಳೆದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತದೆ, ಬಿಟ್ಟುಕೊಡುವಂತಹ ಪರಿಸ್ಥಿತಿ ಬರುತ್ತದೆ. ಜನರು ನಮ್ಮನ್ನು ತಪ್ಪು ಹೊರಿಸಬೇಕೆಂಬುದಾಗಿರುವಾಗ ಅವರೇ ನಮ್ಮನ್ನು ಬಿಟ್ಟು ಬಿಡುವ ಪರಿಸ್ಥಿತಿಗಳನ್ನು ಬರುವಂತೆ ದೇವರು ಮಾಡುತ್ತಾರೆ. ಆದ್ದರಿಂದ ನಾವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಯೇಸುಸ್ವಾಮಿ ಬಾಧೆ ಪಟ್ಟ ಕಾರಣ ಇವತ್ತು ನಮ್ಮ ಬಾಧೆಗಳಿಂದ ನಮ್ಮನ್ನು ಎಂತಹ ಏಟುಗಳು, ಇಂತಹ ಒಂದು ಅವಮಾನದಿಂದ ನಮ್ಮನ್ನು ಬಿಡಿಸುವುದಕ್ಕೆ ದೇವರು ಶಕ್ತರಾಗಿದ್ದಾರೆ. ಹಾಲೆಲೂಯ. ದೇವರ ಹಾಲೆಲೂಯ ಮರಣದಲ್ಲಿ ಶಕ್ತಿ ಇದೆ, ಬಾಧೆಯಲ್ಲಿ ಶಕ್ತಿ ಇದೆ. ಆ ಶಕ್ತಿ ಇವತ್ತು ನಿಮ್ಮ ಒಳಗಡೆ ಇದೆ. ಹಾಲೆಲೂಯ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ದೇವರೇ, ಎಲ್ಲವನ್ನ ಸಹಿಸಿಕೊಂಡೆ. ಅವಮಾನ, ನಿಂದನೆ, ಸುಳ್ಳಾದ ಸಾಕ್ಷಿಗಳು ಎಷ್ಟು ಟ್ರೈ ಮಾಡಿದ್ರೂ ನಿನ್ನ ಮೇಲೆ ತಪ್ಪು ಹೊರಿಸಲು ಸಾಧ್ಯವಿಲ್ಲ. ಕಡೆಯಲ್ಲಿ ದೇವರ ಚಿತ್ತಾನುಸಾರವಾಗಿ ಆದಿಯಿಂದಲೂ ನೇಮಕವಾಗಿದ್ದ ಮರಣವನ್ನೇ ನೀನೇ ನಿನ್ನ ಪ್ರಾಣವನ್ನು ಕೊಟ್ಟೆ ಸ್ವಾಮಿ. ಅಪ್ಪ, ಇದನ್ನು ನಾವು ತಿಳಿದು ಧೈರ್ಯವುಳ್ಳವರಾಗಿ ಇವತ್ತು ಯಾವುದೇ ಸಂದರ್ಭ, ಸಮಸ್ಯೆ ನಮಗೆ ವಿರೋಧವಾಗಿದ್ದರೂ ಕೂಡ ಅಪ್ಪ, ಅದನ್ನೆಲ್ಲ ನೀನು ಸರಿ ಮಾಡುವಿ ಸ್ವಾಮಿ, ನಮಗೆ ಬಿಡಿಸುವಿ, ನಮ್ಮನ್ನು ಪಾರು ಮಾಡುವಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿಯನ್ನು ನೋಡ್ರಿ. ಎಷ್ಟೋ ಜನರು ಕೋಪದಿಂದಲೂ ಹೊಟ್ಟೆ ಕಿಚ್ಚಿನಿಂದಲೂ ಪೂರ್ಣ ಪ್ರಯತ್ನದಿಂದಲೂ ಅವನನ್ನು ಪೀಡಿಸಿದರು. ಆದರೆ ಯೇಸು ಸ್ವಾಮಿಗೆ ಯಾವ ಮೇಲಿಗೂ ಕೊರತೆ ಆಗಲಿಲ್ಲ. ಸ್ವಾಮಿ ಎಲ್ಲವನ್ನ ಸಹಿಸಿಕೊಂಡರು, ಹಾದು ಹೋದರು ನಿಮಗಾಗಿ, ನನಗಾಗಿ. ಆದ ಕಾರಣ ಇವತ್ತು ನಾವು ಎದುರಿಸುವ ಯಾವುದೇ ಅವಮಾನ, ಯಾವುದೇ ತೊಂದರೆ ಅದು ದೇವರಿಗೆ ಗಿಂತ ದೊಡ್ಡದಲ್ಲ. ಆಮೇನ್. ಅದರಿಂದ ನಮ್ಮನ್ನು ಪಾರು ಮಾಡುತ್ತಾರೆ. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.